ಕೋಟನೂರು ಡಿ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ನಾಗ್ನಳ್ಳಿ, ಉಪಾಧ್ಯಕ್ಷರಾಗಿ ಶಿವರಾಜ್ ಕೊಟ್ನೂರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಕೃಷಿ ಪತ್ತಿನ ಸಹಕಾರ ಸಂಘ ಕೋಟನೂರು ಡಿಯ ಅಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ನಿರ್ದೇಶಕರಿಗೂ ಹಾಗೂ ನನ್ನ ಆತ್ಮೀಯ ಹಿರಿಯರಾದ ಪವನ್ ಕುಮಾರ್ ವಳಕೇರಿ ಅಣ್ಣನವರಿಗೂ ಹಾಗೂ ಸಂಗಮೇಶ್ ನಾಗನಹಳ್ಳಿ, ನಮ್ಮ ಆತ್ಮೀಯ ಗೆಳೆಯನಾದ ಸಂಗಮೇಶ್ ನಾಗನಹಳ್ಳಿ ಅವರಿಗೂ ಹಾಗೂ ರಾಜೇಂದ್ರ ಕರೇಕಲ್ ಅವರಿಗೂ, ನಾಗೇಂದ್ರಪ್ಪ ಶೇರಿಕರ್ ಅವರಿಗೂ, ಪ್ರಕಾಶ್ ಪಾಟೀಲ್ ಹೇರಪ್ಪರವರಿಗೂ, ಹನುಮಂತರಾವ್ ಪಾಟೀಲ್ ಕೋಟ್ನೂರವರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜವಾಬ್ದಾರಿ ಕೊಟ್ಟಿದ್ದಾರೆ ಎಲ್ಲರೂ, ಆ ಜವಾಬ್ದಾರಿ ನಾನು ನಿಭಾಯಿಸುತ್ತೇನೆ ಎಂದು ಹಾರೈಸುತ್ತೇನೆ.
ಸಹಕಾರ ಸಂಘ ಕೊಟ್ನೂರು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ನಮ್ಮಿಬ್ಬರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಇಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಚುನಾವಣೆಯಾಗಿದೆ. ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ನಮ್ಮ ಮಲ್ಲಿನಾಥ್ ಇಟ್ಗಿ ಅವರು ಹಾಗೂ ಉಪಾಧ್ಯಕ್ಷರಾಗಿ ಶಿವರಾಜ್ ಕೋಟ್ನೂರವರು ಹಾಗೂ ಎಲ್ಲ ನಿರ್ದೇಶಕರ ಒಂದು ಆಶೀರ್ವಾದದಿಂದ ಇವತ್ತು ಅವಿರೋಧ ಆಯ್ಕೆಯಾಗಿದೆ. ಅದೇ ರೀತಿಯಾಗಿ ಎಲ್ಲ ಗ್ರಾಮಸ್ಥರು ಹಾಗೂ ರೈತ ಮತ ಬಾಂಧವರು ಎಲ್ಲರ ಸಹಕಾರದಿಂದ ಇವತ್ತಿನ ದಿವಸ ಈ ಒಂದು ಚುನಾವಣೆ ಮುಕ್ತಾಯವಾಗಿದೆ. ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹಾಗೂ ಎಲ್ಲ ನಿರ್ದೇಶಕರಿಗೆ ಧನ್ಯವಾದಗಳು ಹೇಳುತ್ತಾ, ಈ ಒಂದು ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ರೈತರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಈ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಇಲ್ಲಿರ್ತಕ್ಕಂಥ ನಮ್ಮ ಈ ಹೈದರಾಬಾದ್ Karnataka ಭಾಗದೊಳಗೆ ಅಂದ್ರೆ ಕಲ್ಯಾಣ Karnataka ದೊಳಗೆ ಮಳೆ ಬೆಳೆ ಜರ ಕಡಿಮೆ ಇರ್ತದೆ, ರೈತರು ಇರ್ತಾರೆ, ಬಡವರು ಇರ್ತಾರೆ, ಅವ್ರು ಎಲ್ಲರಿಗೆ ಸಹಕಾರ ಮಾಡಿ ಅವ್ರಿಗೆ ಇರ್ತಕ್ಕಂಥ ಕೊಂದು ಕೊರತೆಗಳು ಇವ್ರಲಿಂದ ಈ ಒಂದು ಪತ್ತಿನ ಸಹಕಾರಿ ಸಂಘದಿಂದ ಏನು ಸಹಾಯ ಆಗ್ತದ ಅದ್ರ ಜೊತೆಲೆ ಹೆಚ್ಚಿಂದು ಸರ್ಕಾರ ಇದೆ, ಸರ್ಕಾರದಿಂದ ತಂದು ಅವ್ರಿಗೆ ಸಹಕಾರ ಮಾಡ್ಬೇಕಂತೇಳಿ ಇವತ್ತಿನ ದಿವಸ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ನಿರ್ದೇಶಕರಿಗೆ ಒಂದು ಜವಾಬ್ದಾರಿ ನಾವೆಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಜವಾಬ್ದಾರಿ ಕೊಟ್ಟಿದ್ದೇವೆ. ಆ ಜವಾಬ್ದಾರಿ ನಿಭಾಯಿಸ್ತಾರಂತೇಳಿ ನಮಗೊಂದು ವಿಶ್ವಾಸ ಇದೆ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಈ ಒಂದಿನ ಚುನಾವಣೆಯಲ್ಲಿ ಎಲ್ಲ ನಿರ್ದೇಶಕರು ಅವಿರೋಧವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಆಯ್ಕೆ ಮಾಡಿದ್ದಕ್ಕೆ ಮತ್ತು ಬಂದಂಥ ಎಲ್ಲ ಸಹಕಾರ ಕ್ಷೇತ್ರದ ಅಭಿಮಾನಿಗಳಿಗೂ ಮತ್ತು ತಮ್ಮೆಲ್ಲರಿಗೂ ಮತ್ತು ರೈತ ಬಾಂಧವರಿಗೂ ಅವರೆಲ್ಲರಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.
ಈ ಸಂದರ್ಭದಲ್ಲಿ ರಾಜೇಂದ್ರ ಕರ್ಕಲ್, ಸಂಗಮೇಶ್ ನಾಗ್ನಳ್ಳಿ, ಪವನ್ ಕುಮಾರ್ ವಳ್ಕೇರಿ, ಹನುಮಂತರಾವ್ ಪಾಟೀಲ್, ಭೀಮಾಶಂಕರ್ ನಂದಿಪುರ್, ನಾಗೇಂದ್ರಪ್ಪ ಗಚ್ಚಿನ್ಮನಿ, ನಾಗೇಂದ್ರ ಶರ್ಮಾ, ಪ್ರಕಾಶ್ ನಾಗ್ನಳ್ಳಿ, ರಾಜು ಚೌಕಿ ಹಾಗೂ ಸಹಕಾರಿ ಸಂಘದ ಸದಸ್ಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.